ಜಾತಿ ಜನಗಣತಿ ವರದಿ ಸ್ವೀಕಾರಕ್ಕೆ ಕೇಸರಿ ಕೆಂಡ, ಸಮಾಜ ಒಡೆಯಲು ಕಾಂಗ್ರೆಸ್ ಯತ್ನ ಎಂದು ಈಶ್ವರಪ್ಪ ಗುಡುಗು, ಸಂವಿಧಾನ ಉಲ್ಲಂಘನೆ ಮಾಡಿದ್ರು ಎಂದ್ರು ರವಿಕುಮಾರ್. ಧ್ವನಿ ತಿರುಚಿಲ್ಲ ಎಂಬುದು ಎಫ್ಎಸ್ಎಲ್ ವರದಿಯಲ್ಲಿ ಬಂದಿದೆ. ಕಾಂಗ್ರೆಸ್ನವರು ಘೋಷಣೆ ಕೂಗಿಲ್ಲ ಎಂದು ಹೇಳ್ತಾರೆ. ಹಾಗಾದ್ರೆ ಎಫ್ಎಸ್ಎಲ್ ವರದಿ ಯಾಕೆ, ತನಿಖೆ ಯಾಕೆ? ಈಶ್ವರಪ್ಪ ಕಿಡಿ. ಬಿಜೆಪಿಯವರು ಸುಳ್ಳಿನ ಫ್ಯಾಕ್ಟರಿಯಲ್ಲಿ ಟ್ರೈನಿಂಗ್ ಆದ ಗಿರಾಕಿಗಳು, ಇವರಿಗೆ ದೇಶಭಕ್ತಿನೇ ಇಲ್ಲ, ಮೋದಿ ಮೇಲೆ ಪ್ರೀತಿ. ಕೊಪ್ಪಳದ ಕನಕಗಿರಿಯಲ್ಲಿ ಸಚಿವ ಶಿವರಾಜ್ ತಂಗಡಗಿ ಹೇಳಿಕೆ. ಸಾಲ ತೀರಿಸಲು ಕಳ್ಳತನದ ದಾರಿ ಹಿಡಿದ ಖತರ್ನಾಕ್ ಖದೀಮ, ರಸ್ತೆ ಬದಿ ನಿಲ್ಲಿಸಿದ್ದ ಕಾಂಕ್ರೀಟ್ ಮಿಕ್ಸರ್ ಕಳವು. ಬೆಂಗಳೂರಿನಲ್ಲಿ ಕಳ್ಳತನ, ಮೈಸೂರಿನಲ್ಲಿ ಲಾಕ್. ಛಲವಾದಿ ಮಹಾಸಭೆ ಮುಂದೆ ಅಂತ್ಯಕ್ರಿಯೆಗೆ ಅವಕಾಶ ಕೊಡಿ. ಶಿವರಾಮ್ ಪಾರ್ಥಿವ ಶರೀರದ ಮುಂದೆ ಅಭಿಮಾನಿಗಳ ಧರಣಿ. ಸಚಿವ ಪ್ರಿಯಾಂಕ್ ವಿರುದ್ಧ ಶಿವರಾಮ್ ಪತ್ನಿಯ ಅಸಮಾಧಾನ.